ಉದ್ಯಮಿ ಒಕ್ಕಲಿಗ ಎಕ್ಸ್ಪೋ ಸದಸ್ಯತ್ವ ಅಭಿಯಾನಕ್ಕೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಾರಾಯಣಗೌಡ ಚಾಲನೆ. ಅರಮನೆ ಮೈದಾನದಲ್ಲಿ ಜನವರಿ ಮೂರು, ನಾಲ್ಕು, ಐದನೇ ತಾರೀಖು ನಡೆಯುತ್ತಿರುವ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಎಕ್ಸ್ಪೋ ಭಾಗವಹಿಸಲು ನೆಲಮಂಗಲ ನಗರದ ತಾಲೂಕು ಕಚೇರಿ ಎದುರಿನ ಕೆಂಗಲ್ ಹನುಮಂತಯ್ಯ ಸರ್ಕಲ್ನಲ್ಲಿ ಸದಸ್ಯತ್ವ ನೋಂದಣಿಯನ್ನು ಆಯೋಜಿಸಲಾಗಿದ್ದು, ಸದಸ್ಯತ್ವ ಅಭಿಯಾನಕ್ಕೆ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಎಂ ನಾರಾಯಣಗೌಡ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಾರಾಯಣಗೌಡ ಉದ್ಯಮಿ ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಾರಾಯಣಗೌಡ ಉದ್ಯಮಿ ಒಕ್ಕಲಿಗ ಎಕ್ಸ್ಪೋ ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಾರಾಯಣಗೌಡ ಉದ್ಯಮಿ ಒಕ್ಕಲಿಗ ಎಕ್ಸ್ಪೋನಲ್ಲಿ ರಾಜ್ಯದ ಹನ್ನೊಂದು ಕ್ಷೇತ್ರಗಳ ಒಕ್ಕಲಿಗ ಉದ್ಯಮಿಗಳು ಭಾಗವಹಿಸಲಿದ್ದು, ನೆಲಮಂಗಲ ಒಕ್ಕಲಿಗ ಉದ್ಯಮಿಗಳು, ಉದ್ಯೋಗ ಆಸಕ್ತರು, ಉದ್ಯೋಗಿಗಳು ಭಾಗವಹಿಸಿ ಬಹಳಷ್ಟು ಅನುಕೂಲ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಬೇಡ ಬೇಡ, ವಿಡಿಯೋ ಮಾಡ್ಕೊಂಡು ನೋಡು, ಹೊಸ್ದಾಗಿ ಮಾಡೋಣ ಮೀನೆ. ಓಕೆನಾ? ಬೆಂಗಳೂರು ಅರಮನೆ ಮೈದಾನದಲ್ಲಿ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಅನ್ನುವಂತಹ ಎಕ್ಸ್ಪೋ ಎರಡ್ ಸಾವಿರದ ಇಪ್ಪತ್ತೈದರದು ಮೂರು, ನಾಲ್ಕು ಮತ್ತು ಐದನೇ ತಾರೀಕು ನಡೀತಾ ಇದೆ. ಹಾಗಾಗಿ ನೆಲಮಂಗಲದ ತಾಲೂಕು ಕಚೇರಿ ಮ- ಮುಂಭಾಗದ ಕೆಂಗಲ್ ಹನುಮಂತಯ್ಯ ಸರ್ಕಲ್ನಲ್ಲಿ ಅದರ ಸದಸ್ಯತ್ವ ಅಭಿಯಾನದ ಒಂದು ಆ, ಕೇಂದ್ರವನ್ನ ಸ್ಥಾಪನೆ ಮಾಡಿದ್ದೇವೆ. ಎಲ್ಲ ಒಕ್ಕಲಿಗ ಉದ್ಯಮಿಗಳು, ಒಕ್ಕಲಿಗರು ಆ, ಸದಸ್ಯತ್ವವನ್ನ ಪಡೆದುಕೊಂಡು ಆ ಹ- ಮತ್ತೆ ಏ- ಆ ಅರಮನೆ ಮೈದಾನದಲ್ಲಿ ಎಕ್ಸ್ಪೋ ನಡೆಯುತ್ತೆ, ಅದರಲ್ಲಿ ಭಾಗವಹಿಸ್ಬೋದು. ಇಡೀ ರಾಜ್ಯದಿಂದ ಎಲ್ಲ ಉದ್ಯಮಿಗಳು ಕೂಡ ಅಲ್ಲಿ ಭಾಗವಹಿಸ್ತಾರೆ. ಎಲ್ಲ ಕಂಪನಿಗಳು ಮತ್ತೆ ಉದ್ಯಮಿಗಳು ಮತ್ತೆ ವಿಶೇಷವಾಗಿ ಆ, ಯಾರ್ಯಾರು ಹೊಸ ಹೊಸ ಉದ್ಯಮಗಳನ್ನ ಆರಂಭ ಮಾಡಿದ್ದಾರೆ ಅವರು ಕೂಡ ಅಲ್ಲಿ ಭಾಗವಹಿಸ್ತಾರೆ. ನೀವು ಹೊಸ ಉದ್ಯಮಗಳನ್ನ ಆರಂಭ ಮಾಡೋಕೆ ಇದೊಂದು ಒಳ್ಳೆ ವೇದಿಕೆ ಆಗಿದೆ. ಹಾಗಾಗಿ ನೀವೆಲ್ಲರೂ ಸದಸ್ಯತ್ವವನ್ನ ಪಡೆದುಕೊಂಡು ಆ ಅಭಿಯಾನದಲ್ಲಿ ಭಾಗವಹಿಸಿ ಅಂತ ಮನವಿ ಮಾಡ್ತೇವೆ.
ಆದ್ರು
ನಾಲ್ಕು ಮ- ಮೂರು ಮ- ನಾಲ್ಕು ಮತ್ತೆ ಐದನೇ ತಾರೀಕು ಜನವರಿ, ಈ ಒಟ್ಟು ಮೂರು ದಿನಗಳ ಕಾಲ ಅರಮನೆ ಮೈದಾನದಲ್ಲಿ ಈ ಎಕ್ಸ್ಪೋ ನಡೀತಾ ಇದೆ.
ಒಂದು ಒಳ್ಳೆ ಸದಸ್ಯತ್ವ ಅಭಿಯಾನ ನಡೀತಾ ಇದೆ, ಏನು ಹೇಳ್ತೀರಾ?
ಮುಂದಿನ ವರ್ಷ ಜನವರಿ ಮೂರು, ನಾಲ್ಕು ಮತ್ತು ಐದನೇ ತಾರೀಕು, ಸ್ಥಳ ಗೇಟ್ ಸಂಖ್ಯೆ ನಾಲ್ಕು, ಗಾಯತ್ರಿ ಗ್ರ್ಯಾಂಡ್ ಮತ್ತು ಗಾಯತ್ರಿ ವೃಕ್ಷ ಅರಮನೆ ಮೈದಾನದಲ್ಲಿ ಒಕ್ಕಲಿಗರ ಒಂದು ಉದ್ಯಮಿ ಉದ್ಯಮಿ ಅಂತ ಅಂದರೆ ಕೃಷಿ, ಆರೋಗ್ಯ, ಶಿಕ್ಷಣ, ಕೈಗಾರಿಕೆ ಇಂತಹ ಔದ್ಯಮಿಕ ಕ್ಷೇತ್ರದಲ್ಲಿ ಹನ್ನೊಂದು ವಲಯಗಳಲ್ಲಿ ಅ- ಗುರುತಿಸಿ ಅವರಿಗೆ ಅವಕಾಶವನ್ನು ಕೊಟ್ಟಿದೆ. ನಮ್ಮ ನೆಲಮಂಗಲ ತಾಲೂಕು ಕೆಂಗಲ್ ಹನುಮಂತಯ್ಯ ಸರ್ಕಲ್ ಇಲ್ಲಿ ಉಚಿತವಾಗಿ ಸದಸ್ಯತ್ವ ಅಭಿಯಾನವನ್ನು ನಡೆಸ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಸದಸ್ಯತ್ವವನ್ನು ಪಡೆದು ಈ ಒಂದು ವಲಯದಲ್ಲಿ ಭಾಗವಹಿಸಿ ತಮ್ಮ ಒಕ್ಕಲಿಗ ಏನು ಉದ್ಯೋಗ ಇದೆ, ಅದರ ಮೇಳದಲ್ಲಿ ಭಾಗವಹಿಸಬೇಕಂತ ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ, ಏನು ಹೇಳ್ತೀರಾ?
ಕರ್ನಾಟಕದಲ್ಲಿ ಒಕ್ಕಲಿಗ ಉದ್ಯಮಿ ಫೆಸ್ಟ್ ಅಂತ ಪ್ರಪ್ರಥಮವಾಗಿ ಮಾಡ್ತಾ ಇದ್ದಾರೆ ಇಲ್ಲಿ. ಈ ಸಲ ನಮ್ಮ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಒಕ್ಕಲಿಗರಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನಮ್ಮ ತಮ್ಮಲ್ಲಿ ವಿನಂತಿ ಮಾಡಿಸ್ಕೊಂತ ಇದ್ದೀವಿ.
ಇಬ್ರು ವಿಷಯ.